Doctor Narayan.
Doctor S Narayan.
College superintendent Harish.
ಪ್ರಾಂಶುಪಾಲರು ಗೀತಾ ಎ.
ಗೀತಾ.
ಶ್ರೀಮತಿ ಗೀತಾ.
ಇಲ್ಲ ಸರ್, ಕರೆಕ್ಟ್.
5:10.
ಇರೋ ಆಯ್ತು ಸರ್, ನೀವು ನೋಡಿ ಸರ್, ನಿಮಗೆ ಮಾಹಿತಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಅರಸೀಕೆರೆ. ಇದು ಈ ಕಾಲೇಜು ಜಾಜೂರಲ್ಲಿದೆ. ನಾನು ಗೀತಾ ಎ ಅಂತ ಹೇಳಿ 14ನೇ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇದೆಯಲ್ಲ, ಇದು ಅಲ್ಲೊಂದು ಸುಸಜ್ಜಿತವಾದ ಮತ್ತು ಕಟ್ಟಡವನ್ನು ಹೊಂದಿದ್ದು, ಶಿಕ್ಷಣಕ್ಕೆ ಪೂರಕವಾಗಿರುವಂತಹ ಎಲ್ಲಾ ಸೌಲಭ್ಯಗಳು ನಮ್ಮ ಕಾಲೇಜಲ್ಲಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದರ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ನುರಿತ ಮತ್ತು ಅನುಭವವುಳ್ಳ ಹಾಗೂ ಕ್ವಾಲಿಫೈಡ್ ಆದ ಬೋಧಕ ವರ್ಗದವರಿದ್ದಾರೆ. ಅದರ ಜೊತೆಗೆ ಬೋಧಕೇತರ ಸಿಬ್ಬಂದಿ ಸಹ ನಮ್ಮ ಕಾಲೇಜಿನಲ್ಲಿ, ಎಲ್ಲಾ ಬೋಧಕೇತರ ಸಿಬ್ಬಂದಿಗಳು ಸಹ ನಮ್ಮ ಕಾಲೇಜಲ್ಲಿ ಇದ್ದಾರೆ. ಆಮೇಲೆ ಪ್ರಸ್ತುತ ಸಾಲಿನಲ್ಲಿ ನಮ್ಮ ಕಾಲೇಜಿನಲ್ಲಿ BA BCom ಜೊತೆಗೆ BCA ಅಂತ ಹೊಸ ಕೋರ್ಸ್ ನಮ್ಮಲ್ಲಿ ಆರಂಭ ಮಾಡಿದೀವಿ. ಈ ಕೋರ್ಸಿಗೆ AICTE ಇಂದನೂ ಮತ್ತು ಹಾಸನ ಯೂನಿವರ್ಸಿಟಿಯಿಂದನೂ ಅಪ್ರೂವಲ್ ಸಿಕ್ಕಿದೆ ಆ ಕೋರ್ಸ್ಗೆ. ಹಾಗೆ ನಮ್ಮ ಈ 25-25ನೇ 25-26ನೇ ಶೈಕ್ಷಣಿಕ ಸಾಲಿನಲ್ಲಿ ಆ ವಿದ್ಯಾರ್ಥಿಗಳು ಈಗಾಗಲೇ ಸುಮಾರು 20 ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆಯಲು ಅಪ್ಲಿಕೇಶನ್ ತಗೊಂಡಿದ್ದಾರೆ. ಹಾಗೆ ಬಂದು ಅಡ್ಮಿಷನ್ ಮಾಡಿಸಿದ್ದಾರೆ. ಹಾಗೆ ನಮ್ಮ ಕಾಲೇಜಿನಲ್ಲಿ ಕಲಾ ವಿಭಾಗದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಹಾಸನ ವಿಶ್ವವಿದ್ಯಾಲಯದಲ್ಲಿ ಹೆಚ್ಚು ಅಂಕಗಳನ್ನ ಪಡೆದು ವಿದ್ಯಾರ್ಥಿಗಳು ಪ್ರೋತ್ಸಾಹ ನೀಡಿದ್ದಾರೆ, ಅಂದ್ರೆ ಅಂಕಗಳನ್ನ ಗಳಿಸಿದ್ದಾರೆ ಅಂತ ಹೇಳಕ್ಕೆ ಹೆಮ್ಮೆ ಅನ್ಸುತ್ತೆ. ನಮ್ಮ ಕಾಲೇಜಿನಲ್ಲಿ ಗ್ರಂಥಾಲಯವಿದ್ದು, ಆ ಗ್ರಂಥಾಲಯದಲ್ಲಿ 18,000ಕ್ಕೂ ಹೆಚ್ಚು ಪುಸ್ತಕಗಳಿದೆ. ಆಮೇಲೆ ಮತ್ತೆ ಈ ಲೈಬ್ರರಿ ಸಹ ನಮ್ಮ ಕಾಲೇಜಲ್ಲಿದೆ. ಆಮೇಲೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಬಿಡುವಿನ ಸಮಯದಲ್ಲಿ ಓದ್ಕೊಳ್ಳಲಿಕ್ಕೆ ಅಥವಾ ರೀಡಿಂಗ್ ರೆಫರೆನ್ಸ್ ಅಥವಾ ರೀಡಿಂಗ್ ರೂಮ್ ಸಹ ವ್ಯವಸ್ಥೆ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕಾಲೇಜಿನಲ್ಲಿ ಸುಸಜ್ಜಿತವಾದ ಮತ್ತೆ ವಿಶಾಲವಾದ ಇಂಡೋರ್ ಆಡಿಟೋರಿಯಂ ಇದೆ. ಹಾಗೆ ಓಪನ್ ಆಡಿಟೋರಿಯಂ ಇದೆ. ಇಂಡೋರ್ ಆಡಿಟೋರಿಯಂ ಅಲ್ಲಿ ನಮ್ಮ ಕಾಲೇಜಲ್ಲಿ 150ರಿಂದ 200 ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬಹುದು. ಅಂತಹ ಒಂದು ಆಡಿಟೋರಿಯಂ ಸಹ ಇದೆ ನಮ್ಮ ಕಾಲೇಜಲ್ಲಿ. ಆಮೇಲೆ ನಮ್ಮ ಕಾಲೇಜಿನಲ್ಲಿ ಸುಸಜ್ಜಿತವಾದ ಮತ್ತು ಕಟ್ಟಡಗಳು ಇದೆ. 20ಕ್ಕೂ ಹೆಚ್ಚು ಕೊಠಡಿಗಳಿವೆ. ಹಾಗೆ ವಿದ್ಯಾರ್ಥಿನಿಯರಿಗೆ ವಿಶ್ರಾಂತಿ ಕೊಠಡಿ ಇದೆ. ಜೊತೆಗೆ ಪ್ರತ್ಯೇಕವಾದ ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಶುಚಿತ್ವ ಉಳ್ಳಂತಹ ಶೌಚಾಲಯದ ಸೌಲಭ್ಯವೂ ಸಹ ನಮ್ಮ ಕಾಲೇಜಲ್ಲಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಕಾಲೇಜಿನಲ್ಲಿ ಕಂಪ್ಯೂಟರ್ ಲ್ಯಾಬ್ ಇದೆ. ಈ ಕಂಪ್ಯೂಟರ್ ಲ್ಯಾಬ್ ಅನ್ನ ನಾವು ಈ ನೆಕ್ಸ್ಟ್ ಬರುವಂತಹ BCA ಕೋರ್ಸಿಗೂ ಯೂಸ್ ಮಾಡ್ಕೊಳ್ತೀವಿ. ಹಾಗೆ ಕೆಲವೊಂದು ಆಡ್ ಆನ್ ಕೋರ್ಸ್ ಗಳನ್ನ ಮಾಡ್ಲಿಕ್ಕೆ ಈ ಕಂಪ್ಯೂಟರ್ ಲ್ಯಾಬ್ ನಮ್ಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಕಂಪ್ಯೂಟರ್ ತರಬೇತಿಗಳನ್ನ ನಮ್ಮ ಕಾಲೇಜಿನಲ್ಲಿ ನಡೆಸಲು ಕಂಪ್ಯೂಟರ್ ಲ್ಯಾಬ್ ಸಹ ನಮ್ಮ ಕಾಲೇಜಲ್ಲಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಕಾಲೇಜಿಗೆ ಪ್ರಮುಖವಾಗಿ ಬೇಕಾಗಿರುವಂತಹ ಕೊಠಡಿ ಮತ್ತು ನೀರಿನ ಸೌಲಭ್ಯವನ್ನು ನಮ್ಮ ಜನಪ್ರಿಯ ಶಾಸಕರಾದಂತಹ ಶ್ರೀ ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡರು ನಮ್ಮ ಕಾಲೇಜಿಗೆ ಹೊಸ ಬೋರ್ವೆಲ್ ಅನ್ನ ಕಟ್ಟಿಸಿಕೊಡುವುದರ ಮೂಲಕ, ಜೊತೆಗೆ ಹೊಸ ಕಟ್ಟಡಗಳನ್ನ ಕಟ್ಟಿಕೊಡುವುದರ ಮೂಲಕ, ಅದರ ಜೊತೆಗೆ ಇನ್ನೊಂದು ಹೆಚ್ಚಿನ ಒಂದು ಸೌಲಭ್ಯ ಕೊಟ್ಟಿದ್ದಾರೆ ಅಂತಂದ್ರೆ, ನಮ್ KSRTC ಡಿಪೋದವರ ಹತ್ರ ಮಾತಾಡಿ ನಮ್ಮ ಕಾಲೇಜಿನ ನಿಲ್ದಾಣದಲ್ಲಿ ಎಲ್ಲಾ ಎಕ್ಸ್ಪ್ರೆಸ್ ಗಳನ್ನು ನಿಲ್ಲುವಂತೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಪ್ರಸ್ತುತ ಸಾಲಿನಲ್ಲಿ ವಿದ್ಯಾರ್ಥಿಗಳ ಪ್ರವೇಶಾತಿ ಹೆಚ್ಚಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಎಲ್ಲಾ ಪ್ರಾಧ್ಯಾಪಕರು ಹಳ್ಳಿ ಹಳ್ಳಿಗಳಿಗೆ, ಮನೆ ಮನೆಗಳಿಗೆ ಭೇಟಿ ಕೊಟ್ಟು ನಮ್ಮ ಕಾಲೇಜಿನಲ್ಲಿ ಇರುವಂತಹ ಎಲ್ಲಾ ಸೌಲಭ್ಯಗಳ ಬಗ್ಗೆ ಮಾಹಿತಿಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವುದರ ಮೂಲಕ ಈ ಪ್ರಸ್ತುತ ಸಾಲಿನಲ್ಲಿ ನಮ್ಮ ಕಾಲೇಜಿನಲ್ಲಿ BA, BCom, BCA ಎಲ್ಲಾ ಕೋರ್ಸ್ಗಳಿಗೂ ಏನು ಅಡ್ಮಿಷನ್ ಪ್ರವೇಶಾತಿ ಹೆಚ್ಚಾಗ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಕಳೆದ 2 ವರ್ಷಕ್ಕೆ ಪ್ರವೇಶಾತಿಯನ್ನ ಹೋಲಿಸಿದ್ರೆ ಈ ವರ್ಷ ನಮ್ಮ ವಿದ್ಯಾರ್ಥಿಗಳ ಪ್ರವೇಶಾತಿ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳಕ್ಕೆ ಹೆಮ್ಮೆ ಅನ್ಸುತ್ತೆ. ಆಮೇಲೆ ಕೊನೆಯದಾಗಿ, ಯಾವುದೇ ಕಾರಣಕ್ಕೂ ಕಾಲೇಜು ಮುಚ್ಚುವ ಹಂತದಲ್ಲಂತೂ ಇಲ್ಲ ಎಂಬುದನ್ನು ತಮ್ಮಲ್ಲಿ ನಾನು ಸ್ಪಷ್ಟಪಡಿಸ್ತೇನೆ.
ಕ್ರೀಡಾ ಮತ್ತು ಸಾಂಸ್ಕೃತಿಕ.
ಆಮೇಲೆ ನಮ್ಮ ಕಾಲೇಜಿನಲ್ಲಿ ಎಲ್ಲಾ ಕಮಿಟಿಗಳು ಕರ್ತವ್ಯ ನಿರ್ವಹಿಸ್ತವೆ. ಸೆಕ್ಸುವಲ್ ಹರಾಸ್ಮೆಂಟ್ ಪ್ರಿವೆನ್ಷನ್ ಸೆಲ್ ಅಂತ ಹೇಳಿ, ಆಂಟಿ ರ್ಯಾಗಿಂಗ್ ಕಮಿಟಿ ಅಂತ ಹೇಳಿ, sports activities, NSS, scouts and guides, ಮತ್ತೆ ರೆಡ್ ಕ್ರಾಸ್, ಯುವ ರೆಡ್ ಕ್ರಾಸ್, ಈ ಎಲ್ಲಾ ಸಮಿತಿಗಳು ಸಕ್ರಿಯವಾಗಿ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷನೂ ಮಾಡ್ತೀವಿ. ಹಾಗೆ ಪ್ರತಿ ವರ್ಷನೂ ನಮ್ಮ ಕಾಲೇಜಲ್ಲಿ ಹಮ್ಮಿಕೊಳ್ತೀವಿ.
ಕಾಲೇಜಲ್ಲಿ
ಅದು ಬೇಡ ಸರ್, ಬೇಡ ಸರ್.
ಕೊರತೆ ಏನಿದೆ ಹೇಳ್ರಿ. ಇನ್ನೇನಾದ್ರು ಕೊರತೆ ಇದ್ರೆ, ಸೌಲಭ್ಯ ಇದೆ ಕರೆಕ್ಟ್, ಕೊರತೆ ಏನಾದ್ರು ಬೇಕು?
ಸರ್, ರೋಡ್ ಒಂದು ಮೈನ್ ರೋಡ್ ಇಂದ ನಮ್ಮ ಕಾಲೇಜ್ ಮೈನ್ ಗೇಟ್ ರೋಡ್ ಒಂದು ರಿಕ್ವೆಸ್ಟ್. ಮೈನ್ ರೋಡ್ ಇದೆಯಲ್ಲ ಸರ್, ಅಲ್ಲಿಂದ ನಮ್ಮ ಕಾಲೇಜಿಂದು ಆರ್ಚ್ ಇದೆಯಲ್ಲ, ಅಲ್ಲಿವರೆಗೂ ಒಂದು ರೋಡ್ ಇದೆ.
ಏನಂದ್ರೆ ಇದುವರೆಗೂ
Link road.
Road ಇದೆ ಸರ್.
ರೆನೋವೇಷನ್.
ರೋಡ್ ಇದೆ.
ತುಂಬಾ ಹಳೆ ರೋಡು.
ಸರ್, ಈಗ ಸಾಮರ್ಥ್ಯ ಎಷ್ಟು? ಸಾಮರ್ಥ್ಯ ಎಷ್ಟು?
ಟೋಟಲ್ ಕೆಪಾಸಿಟಿ ಎಷ್ಟು?
ಮತ್ತೆ ಎಷ್ಟು ಅಡ್ಮಿಷನ್ ಆಗಿದೆ?
ಈ ಬಾರಿ 2025-26ರಿಂದ.
ಈಗಾಗಲೇ 47 ಅಡ್ಮಿಷನ್ ಆಗಿದೆ. ಆಕ್ಚುಲಿ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ 174 ಟೋಟಲ್ ವರ್ಕ್ಲೋಡ್ ಇತ್ತು, ಅಂದ್ರೆ ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ. ಈಗ ನಾವು ಈಗ ಅಡ್ಮಿಷನ್ ಪ್ರೋಸೆಸ್ ನಡೀತಾ ಇರೋದ್ರಿಂದ ಮತ್ತೆ ರಿಸಲ್ಟ್ ಬರಬೇಕು ಇನ್ನೊಂದು. ಹಾಗಾಗಿ ಈಗ ಆಗಿರುವಂತ ಅಡ್ಮಿಷನ್ 47 ಆಗಿದೆ ಸರ್.
ಟೋಟಲ್.
ಇಂಟೇಕ್ ಅಂದಾಗ ನಮ್ಗೆ ಒಂದು ಕೋರ್ಸ್ಗೆ 60 ಅಂತ ಇರುತ್ತೆ ಸರ್. ಈಗ BCA ಗೆ 30 ಇದೆ. ಇಂಟೇಕ್ ಅಂತ ಬಂದಾಗ BA ಅಂದಾಗ HEP ಗೆ 60 ಇದೆ, HEK ಗೆ 60 ಇದೆ, ಮತ್ತೆ HES ಗೆ 60 ಇದೆ. ಈ ರೀತಿ ಇಂಟೇಕ್ ಇರುತ್ತೆ. ಅದಕ್ಕೆ 60 ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ಬೋದು. ಒಂದೊಂದ್ ಸಬ್ ಕೋರ್ಸ್ ಇದೆ.
ಲಾಸ್ಟ್ ಟೈಮ್ last ಶೈಕ್ಷಣಿಕ ವರ್ಷದಲ್ಲಿ 170.
BA
174.
ಈ ಸಲ ಕ್ರಾಸ್ ಆಗುತ್ತೆ?
ಕ್ರಾಸ್ ಆಗುತ್ತೆ, ಆಗತ್ತೆ.
BCA ಒಂದು ಹೊಸದಾಗಿ ಓಪನ್ ಆಗಿರೋದ್ರಿಂದ ಹಾಗೆ ಆಗುತ್ತೆ.
ಹೆಚ್ಚಾಗುತ್ತೆ.
ಆಮೇಲೆ ಸವಲತ್ತು ಒಂದು ಹೇಳಿದೆಲ್ಲ ಓಕೆ. ಸಮಸ್ಯೆ ಏನಿದೆ ಪ್ರೆಸ್ ಮೀಟ್ ಮಾಡೋದು ಬೇಡ. ಅಟ್ಲೀಸ್ಟ್ ಹೊಸ ಗಮನದಲ್ಲಿ ಬಂದ್ರೆ ಉಳಿಸ್ಕೋಬಹುದು ಕಾಲೇಜು.
ಆಮೇಲೆ
ಸಮಸ್ಯೆಗಳನ್ನ ಮುಚ್ಚಿಡೋ ಪ್ರಯತ್ನ ಮಾಡೋದು ಬೇಡ. ಸಮಸ್ಯೆ ನೀವ್ ಹೇಳೋದು ಬೇಡ, ನೀವ್ ಹೇಳಕ್ಕಾಗಲ್ಲ.
ವಿದ್ಯಾರ್ಥಿಗಳನ್ನು ಸರಿಯಾಗಿ ನಡೆಯುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಜಸ್ಟಿಸ್ ಕೊಟ್ಟು
ಓಪನ್
ಓಪನ್ ಆಗಿದೆ, ಪ್ಲಸ್ ಪಾಯಿಂಟ್.
ಕ್ಯಾಂಪಸ್.
ಪ್ಲಸ್ ಪಾಯಿಂಟ್ ಅದು. ಮತ್ತೆ ಈಗ ಹೊಸದಾಗಿ BCA course ಆಗಿದೆ. ಎಲ್ಲೂ ಇಲ್ಲ.
BCA ಇಲ್ಲ, ಅದೊಂದು main.
ನಮ್ಮ ಅರಸೀಕೆರೆ ತಾಲೂಕಲ್ಲಿ ಎಲ್ಲೂ ಇಲ್ಲ.
BCA ಆಗಿರೋದ್ರಿಂದ almost ನಮ್ಗೆ
ಒಳ್ಳೆ ಕ್ಯಾಂಪಸ್ ಆಗಿರುತ್ತೆ ಇಂಜಿನಿಯರಿಂಗ್ ಕಾಲೇಜ್.
ಕೆಲವೊಂದು ಕೋರ್ಸ್ಗಳು ಮುಚ್ಚೋಗಿದೆ. ಈಗ ಮತ್ತೆ ಓಪನ್ ಆಗ್ತಾ ಇದೆ. ಹಾಗಾಗಿ
ಅದನ್ನೆಲ್ಲ ಸ್ವಲ್ಪ ಪ್ರಚಾರ ಕೊಟ್ರೆ ಚಂದ.
ಹೌದು ಸರ್.
ಮುಚ್ಚೋಗಿತ್ತು, ಮತ್ತೆ ಹಿಂಗೆ ಓಪನ್ ಆಗಿದೆ ಅಂತ ಹೇಳಿ ಸ್ವಲ್ಪ ಪ್ರಚಾರ.
ಕೆಲವು ಹೊಸ
ಯಾವ
ಇಲ್ಲ.